ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೆಸರುಕಾಳು ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಸರು ಕಾಳನ್ನ ರಾತ್ರಿನೇ ನೆನೆ ಇಡಬೇಕು. ಒಂದು 8 ಗಂಟೆಗಳ ಕಾಲ ಇದು ಹೆಸರುಕಾಳು ನೆನಿಬೇಕು. ಪೂರ್ತಿ ಹೆಸರುಕಾಳು ಮುಳುಗೋ ಮಟ್ಟ ನೀರು ಹಾಕಿ ಒಂದು ಪಾತ್ರೆ ಮುಚ್ಚಿಟ್ಟು 8 ಗಂಟೆಗಳ ಕಾಲ ಬಿಡಬೇಕು. ನೋಡಿಲಿ, ನಾನು 8 ಗಂಟೆಗಳ ನಂತರ ನೋಡ್ತಾ ಇದ್ದೀನಿ, ಹೆಸರುಕಾಳು ನೆಂದಿದೆ. ಈಗ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ನೆಂದಿರೋ ಹೆಸರು ಕಾಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈ ಹೆಸರು ಕಾಳಿನ ಜೊತೆಗೇ ನಾವು 1 ಇಂಚು ಆಗೋಷ್ಟು ಶುಂಠಿ, ಒಂದು 8 ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಈ ಥರ ಅದು ಫೈನ್ ಪೇಸ್ಟ್ ಆಗಬೇಕು. ಇದನ್ನ ನಾವು ಒಂದು ಪಾತ್ರೆಗೆ ತಕ್ಕೋಬೇಕು. ಉಳಿದಿರೋ ಹೆಸರು ಕಾಳನ್ನು ಇದೇ ಥರನ ಗ್ರೈಂಡ್ ಮಾಡಿಕೊಂಡು ಬರಬೇಕು. ಇದಕ್ಕೆ ನಾವು ಈಗ ಉಂಡಿ ರವಾನ ಆ್ಯಡ್ ಮಾಡಬೇಕು. ಸ್ವಲ್ಪ ಒಂದು ಬೌಲ್ನಷ್ಟು ಉಂಡಿ ರವಾನ ಆ್ಯಡ್ ಮಾಡಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿನ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಉಂಡಿ ರವಾನ ಹಾಕೋದು ಕ್ರಿಸ್ಪಿಯಾಗಿ ಬರಲಿ ದೋಸೆ ಅಂತ ಅಷ್ಟೇ. ಹಿಟ್ಟನ್ನ ಚೆನ್ನಾಗಿ ಕಲಿಸ್ಬೇಕು. ಉಂಡಿ ರವೆ ಹಾಕಿಂದ ಯಾವುದೇ ರೀತಿ ಗಂಟುಗಳು ಆಗ್ದಂಗೆ ನೀಟಾಗಿ ಕಲಿಸ್ಬೇಕು. ಈ ಥರ ಸ್ಟ್ರಕ್ಚರ್ ಇದ್ದರೆ ಸಾಕು ದೋಸೆ ಮಾಡೋಕ್ಕೆ. ನಂತರ ಇಲ್ಲಿ ನಾನು ದೋಸೆ ಹೆಂಚನ್ನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈ ದೋಸೆ ಹೆಂಚು ಕಾಯಬೇಕು ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಸವರಿ ಕಾಯಲಿಕ್ಕೆ ಬಿಡಬೇಕು. ಹೆಂಚು ಕಾದು ಹೊಗೆ ಬರ್ತಾಯಿದೆ. ಈಗ ನಾವು ದೋಸೆನ ಹಾಕಬೇಕು. ಈ ಥರ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಒಂದು ಮುಚ್ಚಳ ಮುಚ್ಚಿ ಒಂದು 3 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಟ್ಟರೆ ಆಗುತ್ತೆ. ಈಗ ನೋಡಿ ದೋಸೆ ಬೆಂದಿದೆ. ಇದನ್ನ ಈಗ ನಾವು ಸ್ವಲ್ಪ ಮೇಲೆ ಎಣ್ಣೆ ಬೇಕಾದರೆ ಎಣ್ಣೆ, ಇಲ್ಲ ತುಪ್ಪ ಬೇಕಂದರೆ ತುಪ್ಪ ಹಾಕಿ ತೆಗಿಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಈ ಹೆಸರು ಕಾಳಿನಲ್ಲಿ ಹೇರಳವಾದ ವಿಟಮಿನ್ಸ್ಗಳು, ಪ್ರೋಟೀನ್ಗಳಿವೆ. ಈ ಹೆಸರು ಕಾಳು ತಿನ್ನೋದು ಚಿಕನ್ ತಿನ್ನೋದು ಸಮ ಅಂತ ಹೇಳ್ತಾರೆ. ಇದೇ ರೀತಿ ಇನ್ನುಳಿದೆಲ್ಲ ದೋಸೆಗಳನ್ನು ಅದೇ ರೀತಿಯೇ ಮಾಡ್ಕೋಬೇಕು. ಇಲ್ಲಿ ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಈ ಥರ ದೋಸೆನ ನಾವು ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ರೆಡಿ ಮಾಡಿ ಕಟ್ಟು ಕಳಿಸ್ಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ. ನೋಡಿ, ಹೆಸರು ಕಾಳು ದೋಸೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋಕೆ ರೆಡಿ ಆದವು. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲೂ ಚೆನ್ನಾಗಿರುತ್ತೆ. ಹೆಸರು ಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಹೆಸರು ಕಾಳು ದೋಸೆ ಜೊತೆಗೆ ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ತುಂಬ ಚೆನ್ನಾಗಿ ಕಾಂಬಿನೇಷನ್ ಹೊಂದುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.